ಮಾಡುತ್ತೇನೆ ತಾಯಿ. ಅಮ್ಮ ಸರ್ವೇಶ್ವರಿ ಜಗನ್ಮಾತೆ ದೇವಿ
ಏಣಾಂಕಾನಿ ಭವತ್ವೇ ನೀನೇ ನೆರೆಗೆ
ನೀನು
ಶುಂಭದಾನವ ಬಯಸಿದರೆ ಹೇ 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 ಏಣಾಂಕಾನಿ ಭವತ್ವೇ ನೀನೇ ನೆರೆಗೆ
ನೀನು
ಶುಂಭದಾನವ ಬಯಸಿದರೆ ಶುಂಭದಾನವ ಬಯಸಿದರೆ ಸಾನುರಾಗದಿಯು ಪರಿಸದೆ ಶೌರ್ಯದಿಂದಲೇ ಸಾನುರಾಗದಿ ಪರಿಸದೆ ಶೌರ್ಯದಿಂದಲೇ ಶೂಣಿಯ ಬಯಸಿದರೆ ಏಣಾಂಕಾನಿ ಭವತೆ ನೀನೇ ನಿನಗೆ ಶುಂಭದಾನವ ಬಯಸಿದರೆ.
ಜಯ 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 ಜಯ. ಓ ಜಗದಾದಿ ಮಾಯೆ, ಚರಣತ್ರಯಗಳಿಗೆ ಪ್ರಣಾಮವನ್ನು ಸಲ್ಲಿಸಿದೆ.
ಎದ್ದೇಳು, ಶುಭವಾಗಲಿ.
ರಕ್ತಬೀಜಾಸುರ ಎನ್ನುವ ಹಾಗೆ ಹೆಸರು, ನಗರ ಶೋಣಿತಾಪುರ.
ಏನಿ ಕಡೆಗೆ?
ಅಮ್ಮ, ನನ್ನೊಡೆಯ ಶುಂಭ, ಅಸುರ ಕುಲ ಬಿಂಬ, ನಮಗೆಲ್ಲ ಆಧಾರ ಸ್ತಂಭ. ಅವನ ಆಶೆಯಂತೆ ಕದಂಬವನನ್ನು ಸೇರಿದೆ. ಒಂದು ಕಾಲದಲ್ಲಿ ನಿನ್ನನ್ನು ಬಯಸಿದ ಆರಂಭದ ಸಂಧಾನ ಸಂಧಾನವನ್ನು ಮುರಿದು ಸಂಗ್ರಾಮದ ಅಪೇಕ್ಷೆಯನ್ನು ವ್ಯಕ್ತಪಡಿಸುವ ನೀನು ಸರಿಯಲ್ಲ ತಾಯಿ.
ಹೌದಯ್ಯ.
ಯೋಚನೆ ಮಾಡುವುದು ನಿನಗೆ ಬೇಕಾಗಿ ಶುಂಭ ಕಾಯ್ತಾ ಇದ್ದಾನೆ. ಅವನ ಆಶೆಯನ್ನು ಈಡೇರಿಸುವಂತ ಉದ್ದೇಶದಿಂದ ಇಲ್ಲಿಯವರೆಗೆ ಬಂದೆ. ಚಿನ್ನದ ರಥ ನಿನಗೆ ಬೇಕಾಗಿ ಕಾಯ್ತಾ ಇದೆ. ಕುಳಿತಂತ ಉಯ್ಯಾಲೆಯಿಂದ ಇಳಿದು ಬರಬೇಕು, ಒಲಿದು ಬರಬೇಕು, ಇಳಿದು ಬರಬೇಕು ತಾಯಿ.
ಆಗಿರುವ ನನ್ನನ್ನು ಭಾವಪೂರ್ಣವಾಗಿ ನುತಿಸಿದೆ.
ಹ ಹ
ತಲೆಯನ್ನು ಚಾಚಿ ಏರಿದ ಉಯ್ಯಾಲೆಯಿಂದ ಕೆಳಗಿಳಿದು ನೀ ತೋರಿಸಿದ ಅಂದನವನ್ನು ರಥವನ್ನು ಏರಿ ಶೋಣಿತಾನಗರದ ಕಡೆಗೆ ಪ್ರಯಾಣವನ್ನು ಬೆಳೆಸಬೇಕೆ?
ಬರಬೇಕು ನೀನು.
ತಪ್ಪಲ್ಲ.
ಹ
ಪ್ರೀತಿಯಿಂದ ಜಗತ್ತನ್ನೇ ಗೆಲ್ಲುವುದಕ್ಕೆ ಕೊಡುತ್ತದೆ.
ಹ
ಪ್ರೀತಿಯ ಮರ್ಮವನ್ನು ಸೂಕ್ಷ್ಮವನ್ನು ಅರ್ಥ ಮಾಡಿಕೊಳ್ಳದ ಶುಂಭ ತನ್ನ ಕ್ರೌರ್ಯದಿಂದ ಲೋಕದ ಮಂದಿಗಳನ್ನು ಶಕ್ತಿಗಳನ್ನು ಮೆಟ್ಟಿ ನಿಂತು ತಾನು ಅಪ್ರತಿಮ ಶಕ್ತಿಯಾಗಿ ಗುರುತಿಸಿಕೊಂಡ ಹವಣಿಕೆಯನ್ನು ಮುಂದುವರಿದನಲ್ಲ.
ಹ ಹ್ಮ್ ಹ್ಮ್ ಹ
ಪರಿಣಾಮದಲ್ಲಿ ಏನು ಅಂತ ಯೋಚನೆ ಮಾಡಬೇಕು.
ಹ ಹ
ನಾನು ಬಯಸಿದರೆ ಲೋಕವನ್ನು ಗೆದ್ದ ಶುಂಭನನ್ನಾದರೂ ನನ್ನ ಕಾಲ ಬುಡದ ಕಡೆಗೆ ಎಳೆದೊಯ್ಯಬಲ್ಲೆ ಅನ್ನುವುದಕ್ಕೆ ಈ ಪ್ರಕರಣವೇ ಸಾಕ್ಷಿಯಾಗಿ ಒದಗಿ ಬಂದಿದೆ.
ಹ್ಮ್ ಹ ಓಹೋ.
ಸಾಗಿ ಬಂದ ಅನೇಕ ವೀರರು ಪಟುಬಲ್ಲರು ಮರಳಿ ಶೋಣಿತಾ ನಗರಿನ ಸೇರುವುದಕ್ಕೆ ನನ್ನ ಅವಕಾಶವನ್ನು ಮಾಡಿಕೊಡ್ಲಿಲ್ಲ.
ಹ ಇಲ್ಲ.
ನೀನೆಂದೇನು ನಗಿದ್ದ ಅತಿರಥ ಮಹಾರಥರು ಇಲ್ಲಿ ಬಂದು ಸೇರಿದರು.
ಹ ಹ
ಮತ್ತೊಮ್ಮೆ ತನ್ನ ಕ್ರೌರ್ಯವನ್ನು ಮೆರೆಸುವುದಕ್ಕೆ ಅವಕಾಶ ಅವರಿಗೆ ಸಿಗದೆ ಹೋಯಿತು.
ಅಮ್ಮ, ಮುದುಕರನ್ನೆಲ್ಲ ಮನೆಗೆ ಸೇರಿಸಿದ್ದು, ವಯಸ್ಸಾದವರನ್ನೆಲ್ಲ ಅಲ್ಲಿಗೆ ಬಂದಿದ್ದು, ಮುಗಿಸಿದ್ದು ಎನ್ನುವುದು ಅರ್ಥ ಆಗುದು.
ಓ ಹ್ಮ್ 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 ಆ
ಅದೇ ನಮಗೆ ಸಮಸ್ಯೆ ಆಗುದು. ಈಗ ಯುವಕರಾದರೂ ಹಿಂದೆ ಬರ್ತಾ ಇದ್ರೆ ಏನಾದರೂ ಪ್ರಯೋಜನ ಉಂಟು.
ಹ್ಮ್ ಅದೇ ಹೌದು ಅಂತಾರೆ.
ಈ ಮುದುಕರೆಲ್ಲ ಯಾಕೆ ನಮಗೆ?
ಒಬ್ಬ ಮುದುಕ ಅಲ್ಲೇ ಇದ್ದಾನಲ್ಲ, ಏನು ಹದಿನಾರು ವರ್ಷದ ಹುಡುಗ ಅಲ್ಲಲ್ಲ ಶುಂಭ.
ಹೌದಪ್ಪ, ಭಜನೆ ಮಾಡ್ತಾ ಇದ್ದಾರೆ. ಅಲ್ಲಪ್ಪ, ಹೋಗುವಾಗ ಅರವತ್ತು ದಾಟಿದವನನ್ನು ಕಳಿಸಿ, ಬಂದ ಮೇಲೆ ಹದಿನಾರು ಹದಿನಾರು ಅಲ್ಲ ಹದಿನೈದು ಅಂತ ನೆನಪಾಗುದಿಲ್ಲ ನನಗೆ.
ಆ ಅದಕ್ಕೆ ದಡ ಕಾಣದಿರುವ ಶುಂಭನಿಗೆ ದಡ ತೋರಿಸುವ ಅಂತ ಯೋಚನೆ ಮಾಡಿದೆ.
ಹ. ಓಹೋ.
ಬದುಕಿನ ಪಯಣವನ್ನು ಕಳೆಯುವುದಕ್ಕೆ ಪ್ರಯಾಣವನ್ನು ಬೆಳೆಸಿದ ಶುಂಭನಿಗೆ ಪ್ರಪಂಚಿಕ ಪ್ರಪಂಚದ ಆಚೆಗಿನ ಶಕ್ತಿ ಇನ್ನೊಂದಿದೆ ಅನ್ನುವುದನ್ನು ಅನಾವರಣಗೊಳಿಸುವುದಕ್ಕೆ ಕದಂಬ ಕಾಂತಾರದಲ್ಲಿ ಕಾಮಿನಿಯಾಗಿ ನಾನು ಸಾಕಾರಗೊಂಡೆ.
ಹ್ಮ್ ಹ ಹೋ ಹ
ನನ್ನನ್ನು ನೋಡಿದ್ದಿಲ್ಲ. ನನ್ನ ಕುರಿತಾಗಿ ಚಂಡ ಮುಂಡರುಗಳು ಆಡಿದ ಮಾತಿಗೆ ಭ್ರಮೆಗೊಂಡು ಕಾಮ ಶರರ ಹತಿಗೆ ಬಲಿಯಾಗಿ ಬದುಕುವ ಲಾಲಸೆಯನ್ನು ವ್ಯಕ್ತಪಡಿಸಿದ ಶುಂಭ ತಾನು ಸಂಪಾದಿಸಿದನ್ನೆಲ್ಲ ಹಂತ ಹಂತವಾಗಿ ಕಳೆದುಕೊಂಡನಲ್ಲ.
ಹ್ಮ್ ಹ್ಮ್ ಹ ಹ ಆ ಅಲ್ಲ.
ಅವನು ಮೂಢನೇ ಅಲ್ಲ, ಅವನೊಬ್ಬ ಮೂರ್ಖ. ಅಂತವನನ್ನು ಪೊಗಳುವ ರಣ ಹೇಳಿ.
ಆ.
ಸರ್ವರಿಗೆ.
ತನ್ನಿಯ ತನುವನ್ನು ನುಗ್ಗಿದ ಮಾತೃಕೆ
ಕಡಿದ ತನುವನ್ನ ಕೊಡಿಸಿದರೆ
ಇಂದ್ರಾಣಿ ಎಂಬುವನ ಗದೆಯ ಪ್ರಹಾರ ಬಿದ್ದದ್ದೇ ತಡ. ಹೊಳೆಯಲ್ಲಿ ರಕ್ತ ಸುರಿಯುವುದಕ್ಕೆ ಆರಂಭವಾಯಿತಲ್ಲ. ಸುರಿಯುವ ರಕ್ತವನ್ನು ಗಟ್ಟಿಯಾಗಿ ಹಿಡಿದೆ. ಬ್ರಹ್ಮದೇವನ ವರವಿದೆ. ಒಂದು ಬಿಂದು ರಕ್ತ ಧರೆಯಲ್ಲಿ ಸೋಕಿತು ಆದ್ರೆ ನನ್ನತ್ತಿರುವಂತಹ ಬೀಜಾದಿಗಳು ಹುಟ್ಟಿಕೊಳ್ಳೋದಕ್ಕೆ ಸಾಧ್ಯವಿದೆ. ಅದರ ಪರೀಕ್ಷೆ ಆಗಬೇಕಲ್ಲ. ಇದೋ ಕಲ್ಲಿದೆ ಕಲ್ಲಿದೆ.
ಬ್ರಾಹ್ಮಿ, ವೈಷ್ಣವಿ, ಮಹೇಶ್ವರಿ, ಕೌಮಾರಿ, ವಾರಾಹಿ, ನಾರಸಿಂಹಿ, ಇಂದ್ರಾಣಿ, ಚಾಮುಂಡ ಅಷ್ಟ ಮಾತೃಗಳನ್ನು ಬಳಸಿಕೊಂಡು ಅಷ್ಟ ದಿಕ್ಕುಗಳಿಂದ ಸಿದ್ಧಕ್ಕಾಗಿ ಬಂದಾದೆ. ಇಂದ್ರಾಣಿಯಿಂದಲೇ ವಜ್ರಾಘಾತ ಅದೇ ಒಡೆದರೆ ಉರಿಯುತ್ತಿರುವ ರಕ್ತದ ಹನಿ ಹನಿಯಿಂದಲೇ ಹುಟ್ಟಿ ಬರುತ್ತದೆ ಹುಲಿಗೆ. ನಿಗ್ರಹಿಸುವುದಕ್ಕೆ ಬೇಕಾಗಿ ಚಂಡಿಕೆಯನ್ನು ಕರೆದೆಚ್ಚರಿಸ್ತೇನೆ. ನೀಲವಾದ ರಸನೇನೆ ಚಾಚಿ ರಕ್ತೇಶ್ವರಿ ಅಂತ.
ಹುಳುಗುಳದಲ್ಲಿ ಚೂಡಾಮಣಿಗೆ ಫಲಮಲ ರೂಪಿಣಿ ಕೌಶಿಕೆಗೆ ಹನುಮುಖನಾದಿನಿ ರಕ್ತ ಬೀಜದ ದೇವಿಗೆ ಆರತಿ.